ಓಕೆ, ಈ ಕ್ಲಾಸಲ್ಲಿ ನಾವು ಏನು ಮಾಡೋಣ ಅಂತಂದರೆ ಸುರಪುರದ ಒಂದು ಬಂಡಾಯವನ್ನು ಈ ಕ್ಲಾಸಲ್ಲಿ ನೋಡ್ತಾ ಬರೋಣ. ಸೊ ಯಾಕೆ ಈ ಸುರಪುರದ ಬಂಡಾಯ ಆಯಿತು, ಸೊ ಅದರ ಕಾರಣ ಮತ್ತು ಪರಿಣಾಮಗಳೇನು ಅನ್ನೋದನ್ನು ಈ ಒಂದು ಕ್ಲಾಸಲ್ಲಿ ನಾವು ನೋಡ್ತಾ ಬರೋಣ. ಪ್ರಸ್ತುತ ಈ ಸುರಪುರ ಎಲ್ಲಿ ಬರುತ್ತೆ ಅಂತಂದರೆ ಪ್ರಸ್ತುತ ಯಾದಗಿರಿ ಜಿಲ್ಲೆಯಲ್ಲಿ ಸುರಪುರನ ನಾವು ಕಾಣ್ಬೋದು. ಓಕೆ, ಯಾದಗಿರಿ ಜಿಲ್ಲೆಯಲ್ಲಿ ಸುರಪುರ ಬರುತ್ತೆ ಇವಾಗ ಪ್ರಸ್ತುತ. ಸೊ ಈ ಸುರಪುರದ ಬಂಡಾಯದ ಹೀರೋ ಯಾರಪ್ಪ ಅಂತಂದರೆ ವೆಂಕಟಪ್ಪ ನಾಯಕ. ಓಕೆ, ಈ ವೆಂಕಟಪ್ಪ ನಾಯಕ ಈ ಬಂಡಾಯದ ಏನಾಗ್ತಾನೆ ಅಂತಂದರೆ ಹೀರೋ ಆಗ್ತಾನೆ. ಸೊ ಯಾವ ರೀತಿ ವೆಂಕಟಪ್ಪ ನಾಯಕ ಬ್ರಿಟಿಷರ ವಿರುದ್ಧ ಬಂಡಾಯವನ್ನು ಎದ್ದು ಹೀರೋ ಅನಿಸ್ಕೊತಾನೆ ಅನ್ನೋದನ್ನು ಸೊ ಈ ಕ್ಲಾಸಲ್ಲಿ ನಾವು ನೋಡ್ತಾ ಬರೋಣ. ಸೊ ವೆಂಕಟಪ್ಪ ನಾಯಕನ ಒಂದು ಕಾಲಾವಧಿ ಅಂತಂದರೆ 1834ರಿಂದ 1858 ಅಂಥೇಳಿ ನಾವು ಹೇಳ್ಬೋದು. ಓಕೆ, ಸೊ ಇನ್ನು ಈ ಬಂಡಾಯವನ್ನು ವೆಂಕಟಪ್ಪ ನಾಯಕ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವೆಂಕಟಪ್ಪ ನಾಯಕನ ಒಂದು ಪರಿಚಯವನ್ನು ನಾವು ನೋಡ್ತಾ ಬರೋಣ. ಓಕೆ, ಸೊ ವೆಂಕಟಪ್ಪ ನಾಯಕನ ಪರಿಚಯ ಅಂತಂದರೆ ಅವರ ತಂದೆ ಕೃಷ್ಣಪ್ಪ ನಾಯಕ, ತಾಯಿ ಈಶ್ವರಮ್ಮ. ಓಕೆ, ತಂದೆ ಕೃಷ್ಣಪ್ಪ ನಾಯಕ, ತಾಯಿ ಈಶ್ವರಮ್ಮ. ವೆಂಕಟಪ್ಪ ನಾಯಕನ ತಮ್ಮ ಯಾರಾಗಿರ್ತಾರೆ ಅಂತಂದರೆ ಪೆದ್ದ ನಾಯಕ ಏನಾಗಿರ್ತಾನೆ ಅಂದರೆ ವೆಂಕಟಪ್ಪ ನಾಯಕನ ತಮ್ಮನಾಗಿರ್ತಾನೆ. ಓಕೆ, ಈ ಒಂದು ಕಥೆಯೊಳಗೆ ಕೃಷ್ಣಪ್ಪ ನಾಯಕನ ತಮ್ಮನ ಹೆಸರಾದಂಥ ಪೆದ್ದ ನಾಯಕನ ಪಾತ್ರ ಏನು ಅಂತೇಳಿ ನೋಡೋದಾದರೆ, ಯಾಕೆ ಈ ಪೆದ್ದ ನಾಯಕ ಬರ್ತಾನೆ? ಕೃಷ್ಣಪ್ಪ ನಾಯಕ ಆದಮೇಲೆ ವೆಂಕಟಪ್ಪ ನಾಯಕ ಬರಬೇಕಾಗಿತ್ತು. ಸೊ ವೆಂಕಟಪ್ಪ ನಾಯಕ ಆದಮೇಲೆ ಅವನ ಮಕ್ಕಳು ಬರಬೇಕಾಗಿತ್ತು. ಇದೇ ತಾನೇ ಹಿಸ್ಟ್ರಿ, ಹೌದಾ? ಇದೇ ತಾನೇ ರಾಜರ ಆಡಳಿತ ಆಗ್ತಾ ಇದ್ದದ್ದು. ಸೊ ಯಾಕೆ ಇವನ ಹೆಸರು ಬಂತು ಅಂತ ನೋಡೋದಾದರೆ, ಕೃಷ್ಣಪ್ಪ ನಾಯಕ ಈ ಸುರಪುರದ ಒಂದು ಸಂಸ್ಥಾನವನ್ನು ಏನು ಮಾಡ್ತಾ ಇರ್ತಾನೆ, ಆಡಳಿತ ಮಾಡ್ತಾ ಇರ್ತಾನೆ. ಇವನು ಮರಣ ಹೊಂದಿದ ನಂತರದಲ್ಲಿ ವೆಂಕಟಪ್ಪ ನಾಯಕ ಅಧಿಕಾರಕ್ಕೆ ಬರಬೇಕಾಗಿತ್ತು. ಓಕೆ, ವೆಂಕಟಪ್ಪ ನಾಯಕ ಅಧಿಕಾರಕ್ಕೆ ಬರಬೇಕಾಗಿತ್ತು. ಸೊ ಆದರೆ ಇವನೇನಾಗಿದ್ದ ಅಂತಂದರೆ ಇನ್ನೂ ಸಣ್ಣ ಬಾಲಕನಾಗಿದ್ದ. ಓಕೆ, ಇನ್ನು ಇವನಿಗೆ ವಯಸ್ಸಾಗಿರೋದಿಲ್ಲ, ಇನ್ನೂ ಸಣ್ಣ ಕೂಸಿತ್ತಿದ್ದು. ಓಕೆ, ಸೊ ಇವನು ಕೂಸು ಇರೋದ್ರಿಂದ ಇವನ ಹೆಸರಿನ ಆಧಾರದ ಮೇಲೆ, ಅಂದರೆ ಕೃಷ್ಣಪ್ಪ ನಾಯಕನ ಹೆಸರಿನ ಆಧಾರದ ಮೇಲೆ ತಾಯಿ ಈಶ್ವರಮ್ಮ ಏನು ಮಾಡ್ತಾ ಇರ್ತಾಳೆ ಅಂತಂದರೆ ಆಡಳಿತ ಮಾಡ್ತಾ ಇರ್ತಾಳೆ. ಓಕೆ, ಈ ಅಷ್ಟೊಂದು ಸಾಮರ್ಥ್ಯವನ್ನು ಈ ಈಶ್ವರಮ್ಮ ಹೊಂದಿರ್ತಾಳೆ. ಸೊ ಆಡಳಿತವನ್ನು ಒಂದು ಸುವ್ಯವಸ್ಥಿತವಾಗಿ ವೆಂಕಟಪ್ಪ ನಾಯಕ ದೊಡ್ಡವನಾಗುವವರೆಗೂ ಇವರು ಏನು ಮಾಡ್ತಾ ಇರ್ತಾರೆ ಅಂತಂದರೆ ಈಶ್ವರಮ್ಮ ಆಡಳಿತ ಮಾಡ್ತಾ ಇರ್ತಾಳೆ. ಸೊ ಈ ಥರ ಈಶ್ವರಮ್ಮ ಆಡಳಿತ ಮಾಡ್ತಾ ಇದ್ರೆ ಯಾರಿಗೆ ಅನುಕೂಲ ಆಗೋದಿಲ್ಲ ಅಂತಂದರೆ ಬ್ರಿಟಿಷರಿಗೆ ಏನಾಗೋದಿಲ್ಲ ಅಂತಂದರೆ ಅನುಕೂಲ ಆಗೋದಿಲ್ಲ ಇದು. ಓಕೆ, ಬ್ರಿಟಿಷರಿಗೆ ಅನುಕೂಲ ಆಗೋದಿಲ್ಲ ಅಂದರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಇವ್ರ ಆಡಳಿತದೊಳಗೆ ಅವ್ರು ನುಸುಳ್ಬೇಕಲ್ಲ, ಇವ್ರಿಗೆ ಅವಕಾಶ ಸಿಗಬೇಕಲ್ಲ. ಸೊ ಈ ಒಂದು ಅವಕಾಶ ಬ್ರಿಟಿಷರಿಗೆ ಸಿಗೋದಿಲ್ಲ. ಸೊ ಈ ಸಂದರ್ಭದೊಳಗೆ ಏನಾಗುತ್ತೆ ಅಂತಂದರೆ ಬ್ರಿಟಿಷರು ಏನು ಮಾಡ್ರಿ ಅಂತಂದರೆ ಕೃಷ್ಣಪ್ಪ ನಾಯಕನ ತಮ್ಮನಾದಂಥ ಪೆದ್ದ ನಾಯಕನನ್ನು ನೀವು ಆಡಳಿತ ಮಾಡೋದಕ್ಕೆ ಅವನಿಗೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಬ್ರಿಟಿಷರು ಹೇಳ್ತಾರೆ. ಓಕೆ, ಇದನ್ನು ಈಶ್ವರಮ್ಮ ಏನು ಮಾಡೋದಿಲ್ಲ ಅಂದರೆ ಒಪ್ಕೋದಿಲ್ಲ, ಮತ್ತು ಅಲ್ಲಿನ ಪ್ರಜೆಗಳು ಕೂಡ ಇದನ್ನು ಒಪ್ಕೋದಿಲ್ಲ. ಸೊ ಆದರೂ ಬ್ರಿಟಿಷರು ಪ್ರಾಬಲ್ಯ ಹೆಚ್ಚಾಗಿರೋದ್ರಿಂದ ಪೆದ್ದ ನಾಯಕ ಏನು ಮಾಡ್ತಾನೆ ಅಂತಂದರೆ ಈ ಒಂದು ಸುರಪುರದ ಆಡಳಿತ ವ್ಯವಸ್ಥೆಯನ್ನು ನೋಡ್ಕೋತಾನೆ. ಓಕೆ, ಆಮೇಲೆ ಈ ಸುರಪುರದ ಒಂದು ಸಂಸ್ಥಾನದೊಳಗೆ ಒಬ್ಬ ಪೊಲಿಟಿಕಲ್ ಏಜೆಂಟನ್ನು ಯಾರು ನೇಮಕ ಮಾಡ್ತಾರೆ ಅಂತಂದರೆ ಬ್ರಿಟಿಷ್ ಸರ್ಕಾರ ನೇಮಕ ಮಾಡುತ್ತೆ. ಕಾರಣ ಏನಪ್ಪ ಅಂತಂದರೆ ಈ ಸುರಪುರದ ಆಡಳಿತ ವ್ಯವಸ್ಥೆ ಮೇಲೆ ಆಡಳಿತದ ಹತೋಟಿಯನ್ನು ಸಾಧಿಸುವ ಸಲುವಾಗಿ ಒಬ್ಬ ಪೊಲಿಟಿಕಲ್ ಏಜೆಂಟನ್ನು ಏನು ಮಾಡ್ತಾರೆ ಅಂತಂದರೆ ನೇಮಕ ಮಾಡ್ತಾರೆ. ಓಕೆ, ಯಾರಪ್ಪ ಆ ಪೊಲಿಟಿಕಲ್ ಏಜೆಂಟ್ ಅಂದರೆ ಮೆಡೋಸ್ ಟೇಲರ್ ಎಂಬವನನ್ನು ಏನು ಮಾಡ್ತಾರೆ ಅಂದರೆ 1842ರಲ್ಲಿ ಒಬ್ಬ ಪೊಲಿಟಿಕಲ್ ಏಜೆಂಟ್ನಾಗಿ ಸುರಪುರದ ಒಂದು ಸಂಸ್ಥಾನಕ್ಕೆ ಕಳಿಸ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಈಶ್ವರಮ್ಮ ಮಹಿಳೆ ಆಡಳಿತ ಮಾಡ್ತಾ ಇರ್ತಾಳೆ, ಆಮೇಲೆ ನಾವು ಇವನ್ನ ಪೆದ್ದ ನಾಯಕನ ನೇಮಕ ಮಾಡಿದೀವಿ. ಸೊ ಇವರು ಕಚ್ಚಾಡ್ಕೊಂಡು ಆಮೇಲೆ ಇವರು ನಮಗೆ ಇಬ್ಬರು ಸೇರಿ ನಮಗೆ ಅಪೋಸ್ ಆಗದೆ ಇರುವಂಗೆ ಇವ್ರ ಮೇಲೆ ಆಡಳಿತ ಹತೋಟಿ ಸಾಧಿಸುವ ಸಲುವಾಗಿ ಒಬ್ಬ ಪೊಲಿಟಿಕಲ್ ಏಜೆಂಟನ್ನು ಈ ಟೇಲರ್ನನ್ನು ಏನು ಮಾಡುತ್ತೆ ಅಂದರೆ ಬ್ರಿಟಿಷ್ ಸರ್ಕಾರ ನೇಮಕ ಮಾಡುತ್ತೆ. ಸೊ ಈ ಬಂದಂತಹ ಟೇಲರ್ ಏನಾಗಿದ್ದ ಅಂತಂದರೆ ಇವನೊಬ್ಬ ಸುಧಾರಣಾವಾದಿಯಾಗಿದ್ದ. ಓಕೆ, ಇವನು ಸುಧಾರಣಾವಾದಿಯಾಗಿದ್ದ, ಆಮೇಲೆ ಒಳ್ಳೆಯ ಗುಣಗಳನ್ನು ಹೊಂದಿದಂಥವನು ಆಗಿದ್ದ. ಓಕೆ, ಈ ಪೆದ್ದ ನಾಯಕ್ ಈ ಟೇಲರ್ ಏನಾಗಿದ್ದ ಅಂತಂದರೆ ಒಬ್ಬ ಸುಧಾರಣಾವಾದಿಯಾಗಿದ್ದ. ಸೊ ಇವನು ಬಂದಾದಮೇಲೆ ಈ ಸುರಪುರದ ಸಂಸ್ಥಾನವನ್ನು ಯಾವ ರೀತಿ ಸುಧಾರಣೆ ಮಾಡ್ತಾನೆ ಮತ್ತು ಆಡಳಿತ ವ್ಯವಸ್ಥೆಯನ್ನು ಹೇಗೆ ನೋಡ್ಕೋತಾನೆ ಅಂತ ಅನ್ನೋದಾದರೆ ಈ ಪೆದ್ದ ನಾಯಕನನ್ನು ದಿವಾನನನ್ನಾಗಿ ನೇಮಕ ಮಾಡ್ತಾನೆ. ಓಕೆ, ಯಾವುದೇ ಒಂದು ಸಂಸ್ಥಾನದೊಳಗೆ ದಿವಾನರು ಅಂತಂದರೆ ಅಭಿವೃದ್ಧಿ ಕೆಲಸವನ್ನು ಮಾಡಬೇಕಾದ್ರೆ ಇವರ ಸಮ್ಮುಖದೊಳಗೆ ಏನಾಗ್ತಾ ಇದ್ವು ಅಂತಂದರೆ ಆ ಸಮಯದಲ್ಲಿ ಆಗ್ತಾ ಇದ್ವು. ಸೊ ಅಂಥ ಒಂದು ಪೋಸ್ಟಿಗೆ ಈ ಪೆದ್ದ ನಾಯಕನನ್ನು ಈ ಟೇಲರ್ ಏನು ಮಾಡ್ತಾನೆ ಅಂದರೆ ನೇಮಕ ಮಾಡ್ತಾನೆ. ಆಮೇಲೆ ಸುರಪುರದ ಸಂಸ್ಥಾನದಲ್ಲಿ ಹೊಸ ಹೊಸ ನೀತಿ ಮತ್ತು ನಿಯಮಗಳನ್ನು ಜಾರಿಗೆ ತರೋದ್ರಿಂದ ಆ ಸಂಸ್ಥಾನದ ಆದಾಯವನ್ನು ಏನು ಮಾಡಿದ ಅಂತಂದರೆ ಇವನು ಹೆಚ್ಚು ಮಾಡಿದ. ಓಕೆ, ಆ ಸಂಸ್ಥಾನದ ಆದಾಯವನ್ನು ಇವನು ಹೆಚ್ಚು ಮಾಡಿದ. ಆಮೇಲೆ ಸುರಪುರ ಸಂಸ್ಥಾನದ ಭೂಮಿಯನ್ನು ಇವನೇನು ಮಾಡಿದ ಅಂತಂದರೆ ಮಾಪನ ಮಾಡಿದ. ಸೊ ಯಾವ ಭೂಮಿಯಲ್ಲಿ ಏನು ಕೊರತೆ ಇದೆಯಲ್ಲ ಆ ಕೊರತೆಯನ್ನು ನೀಗಿಸುವ ಸಲುವಾಗಿ ಭೂಮಾಪನವನ್ನು ಇವನು ಮಾಡಿಸ್ತಾನೆ. ಆಮೇಲೆ ಸಣ್ಣ ಬಾಲಕನಾದಂಥ ವೆಂಕಟಪ್ಪ ನಾಯಕನಿಗೆ ಶಿಕ್ಷಣ ಕೊಡುವುದಕ್ಕೋಸ್ಕರನೇ ಮುರಾ ಎಂಬ ವಿದ್ವಾಂಸನನ್ನು ನೇಮಕ ಮಾಡ್ತಾನೆ. ಸೊ ಈ ವಿದ್ವಾಂಸನ ಮೂಲಕ ಇಂಗ್ಲೀಷ್ ಭಾಷೆಯನ್ನು ಕಲಿಸೋದು, ಆಮೇಲೆ ಸಂಸ್ಕೃತ, ತೆಲುಗು, ಮರಾಠಿ ಮತ್ತು ಪಾರ್ಸಿ ಭಾಷೆಗಳನ್ನು ಕಲಿಸುವಂಥ ಒಂದು ವ್ಯವಸ್ಥೆ ಯಾರು ಮಾಡ್ತಾರೆ ಅಂತಂದರೆ ಈ ಟೇಲರ್ ಮಾಡ್ತಾನೆ. ಆಮೇಲೆ ಈ ಬಾಲಕನಾದಂತಹ ವೆಂಕಟಪ್ಪ ನಾಯಕನನ್ನು ಕೊಲೆ ಮಾಡಿ ಸುರಪುರದ ಒಂದು ರಾಜ್ಯದ ಒಬ್ಬ ರಾಜನಾಗುವ ಒಂದು ಸ್ಥಾನವನ್ನು ಪಡೆಯುವ ಸಲುವಾಗಿ ಅನೇಕರು ಏನು ಮಾಡ್ತಾರೆ ಅಂತಂದರೆ ಇವನನ್ನು ಕೊಲೆ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಓಕೆ, ಈ ಪ್ರಯತ್ನಗಳು ಟೇಲರ್ಗೆ ಗೊತ್ತಾಗುತ್ತೆ. ಸೊ ಈ ಟೇಲರ್ ಏನು ಮಾಡ್ತಾನೆ ಅಂತಂದರೆ ಅಂಥ ಪ್ರಯತ್ನಗಳನ್ನು ಎದುರಿಸುವಲ್ಲಿ ಯಶಸ್ವಿ ಆಗ್ತಾನೆ. ಸೊ ರಾಜ್ಕುಮಾರ್ನನ್ನು ಉಳಿಸುವಲ್ಲಿ ಇವನೇನು ಮಾಡ್ತಾನೆ ಅಂತಂದರೆ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತಾನೆ. ಓಕೆ, ಸೊ ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ಇವಾಗ ಏನಾದ ಅಂತಂದರೆ ವೆಂಕಟಪ್ಪ ನಾಯಕ ದೊಡ್ಡವನಾದ. ಸೊ ದೊಡ್ಡವನಾದ ನಂತರದಲ್ಲಿ 1853ರೊಳಗೆ ಅಧಿಕಾರವನ್ನು ಸ್ವೀಕಾರ ಮಾಡ್ಕೋತಾನೆ. ಸುರಪುರದ ಅಧಿಕಾರವನ್ನು ಸ್ವೀಕಾರ ಇವಾಗ ಯಾರು ಮಾಡಿಕೊಂಡ್ರು? ವೆಂಕಟಪ್ಪ ನಾಯಕ ಮಾಡಿಕೊಂಡ. ಸೊ ಇವನು ಅಧಿಕಾರವನ್ನು ತೆಗೆದುಕೊಂಡಾದ್ಮೇಲೆ ಇನ್ನು ಏನದು ಅಭಿ ಪಿಕ್ಚರ್ ಬಾಕಿ ಅಂಥೇಳಿ ಅಧಿಕಾರವನ್ನು ಸ್ವೀಕಾರ ಮಾಡ್ಕೊತಾನೆ. ಸೊ ಈ ರೀತಿ ಸಹಾಯ ಮಾಡಿದಂತಹ ಟೇಲರ್ನನ್ನು ವೆಂಕಟಪ್ಪ ನಾಯಕ ಏನು ಮಾಡ್ತಾ ಇರ್ತಾನೆ ಅಂದರೆ ಅಬ್ಸರ್ವ್ ಮಾಡಿರ್ತಾನೆ. ಸೊ ಎಷ್ಟು ಒಳ್ಳೆಯವನಿದೆಯಲ್ಲಪ್ಪ ನೀನು, ಸೊ ನೀನೇನು ಮಾಡಿಬಿಡು ಅಂತಂದರೆ ನೀನೇ ರಾಜಕೀಯ ಒಬ್ಬ ಪ್ರತಿನಿಧಿ ಆಗಿಬಿಡು ನೀನು. ಸೊ ನೀನಿದ್ದಿ ಅಂತಂದರೆ ನೀನೇನು ಅಭಿವೃದ್ಧಿ ಮಾಡಿದಿಲ್ಲ, ಇಬ್ಬರೂ ಸೇರಿ ಇದಕ್ಕಿಂತ ಹೆಚ್ಚು ಅಭಿವೃದ್ಧಿ ಮಾಡೋಣ, ನನಗೆ ನಿನ್ನ ಸಹಾಯ ಬೇಕು ಅಂಥೇಳಿ ವೆಂಕಟಪ್ಪ ನಾಯಕ ಈ ಟೇಲರ್ನ ಕೇಳ್ಕೊತಾನೆ. ಹೌದಾ, ಆಗಿದ್ರೆ ಸರಿ ಆಯಿತು, ನಾನು ಇರ್ತೀನಿ, ಆದರೆ ನೀನು ಏನು ಮಾಡು ಅಂತಂದರೆ ನನಗೆ ಇಂತಿಷ್ಟು ವೇತನ ಅಂತಂದರೆ ಇವನ ಆಸ್ಥಾನದಲ್ಲಿ ಇರುವಂಥ ಎಷ್ಟೆಲ್ಲ ಇನ್ಕಮ್ಗಳು ಬರ್ತಾವಲ್ಲ ಅದಕ್ಕೆ ಸರಿ ಸಮಾನವಾದಂಥ ವೇತನವನ್ನು ಯಾರು ಕೇಳ್ತಾರೆ ಅಂತಂದರೆ ಟೇಲರ್ ಕೇಳ್ತಾನೆ. ಸೊ ಇಷ್ಟೆಲ್ಲ ನಿನಗೆ ಪೇಮೆಂಟ್ ಕೊಡಬೇಕಾ ಅಂತೇಳಿ, ಇಷ್ಟೆಲ್ಲ ಪೇಮೆಂಟ್ ನಿನಗೆ ಕೊಟ್ಟನಿ ಅಂತಂದ್ರೆ ನಾನು ಆಡಳಿತ ಮಾಡಿಕೊಳ್ಳೋ ಸಲುವಾಗಿ ನನಗೆ ಆರ್ಥಿಕವಾಗಿ ಏನಾಗುತ್ತೆ ಅಂತಂದರೆ ಹಿನ್ನೆಲೆ ಉಂಟಾಗುತ್ತೆ. ಸೊ ಇಷ್ಟೆಲ್ಲ ಪೇಮೆಂಟ್ ನನಗೆ ಕೊಡೋಕ್ಕಾಗೋದಿಲ್ಲ ಅಂಥೇಳಿ ಇವಾಗ ವೆಂಕಟಪ್ಪ ನಾಯಕ ಈ ಟೇಲರ್ನನ್ನು ಬಿಟ್ಟು ಹಾಕುವ ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ. ಸೊ ಇವನಿಗೆ ಆಸೆ ಇರುತ್ತೆ ವೆಂಕಟಪ್ಪ ನಾಯಕನಿಗೆ, ಟೇಲರ್ ನನ್ನ ಜೊತೆನೇ ಇರಬೇಕು. ಸೊ ಅಷ್ಟೊಂದು ಸುಧಾರಣಾವಾದಿ ಇವನು ಆಗಿರೋದ್ರಿಂದ ಸೊ ಇವನು ಬಿಟ್ಟು ಕೊಡಬಾರ್ದು ಅನ್ನೋ ಆಸೆ ವೆಂಕಟಪ್ಪ ನಾಯಕನಿಗಿರುತ್ತೆ. ಬಟ್ ಇವನು ಮುಗ್ಲಕ್ಕೆ ಮುಟ್ಟುವಂಥ ಪೇಮೆಂಟನ್ನು ಕೇಳ್ತಾನೆ. ಸೊ ಹಾಗಾಗಿ ಅನಿವಾರ್ಯ ಕಾರ್ಯದಿಂದ ಅವನನ್ನು ಬಿಟ್ಟು ಕೊಡುವಂಥ ಒಂದು ಪರಿಸ್ಥಿತಿ ಉಂಟಾಗುತ್ತೆ.
ಸೊ ಈ ಥರ ಏನಾಗುತ್ತೆ ಅಂತಂದರೆ ಸುಧಾರಣೆ ಮಾಡುವಂಥ ಟೇಲರ್ನನ್ನು ಅನಿವಾರ್ಯ ಕಾರಣದಿಂದ ಯಾರು ಬಿಟ್ಕೊಡೋಂಗಾಯಿತು ಅಂತಂದರೆ ವೆಂಕಟಪ್ಪ ನಾಯಕ ಬಿಟ್ಕೊಡೋಂಗಾಯಿತು. ಸೊ ಈ ಥರ ಸುಧಾರಣೆ ಮಾಡುವಂಥ ಒಬ್ಬ ಸುಧಾರಕನೇ ಒಂದು ಸಂಸ್ಥಾನದಿಂದ ಹೋದ ಅಂತಂದಮೇಲೆ ಸೊ ಮತ್ತೆ ಆ ಸುರಪುರದ ಒಂದು ಸಂಸ್ಥಾನದಲ್ಲಿ ಆರ್ಥಿಕ ರಾಜಕೀಯ ಸ್ಥಿತಿಗಳು ಏನಾಗ್ತವೆ ಅಂತಂದರೆ ಹದಗೆಟ್ಟು ಹೋಗ್ತವೆ. ಸೊ ಆರ್ಥಿಕ ಮತ್ತು ರಾಜಕೀಯ ಸ್ಥಿತಿಗಳು ಏನಾಗ್ತವೆ, ಹದಗೆಟ್ಟು ಹೋಗ್ತವೆ. ಸೊ ಯಾವ ರೀತಿ ಅಂತಂದರೆ ಸಾರಿಗೆ ಮತ್ತು ಸಂಬಳ ಕೊಡೋದಕ್ಕೆ, ಸೈನಿಕರಿಗೆ ಸಾರಿಗೆ ಮತ್ತು ಸಂಬಳದ ಒಂದು ವೆಚ್ಚವನ್ನು ಕೊಡೋದಕ್ಕೆ ಆರ್ಥಿಕವಾಗಿ ಏನಾಗೋದಿಲ್ಲ ಅಂತಂದರೆ ಅಷ್ಟೊಂದು ಸದೃಢತೆ ಇರೋದಿಲ್ಲ. ಸೊ ಅಷ್ಟೊಂದು ಖರಾಬಾಗಿ ಏನಾಗುತ್ತೆ ಅಂತಂದರೆ ಒಂದು ಆರ್ಥಿಕತೆ ಈ ಸುರಪುರದ ಸಂಸ್ಥಾನದೊಳಗೆ ಹದಗೆಟ್ಟು ಹೋಗುತ್ತೆ. ಸೊ ಆಮೇಲೆ ಈ ಸಮಯದಲ್ಲಿ ನಿಜಾಮನಿಗೆ ಕಂದಾಯವನ್ನು ಸಲ್ಲಿಸಬೇಕಾಗುತ್ತೆ. ಸೊ ಈ ಕಂದಾಯ ಹಣವನ್ನು ಕೊಡೋದಕ್ಕೂ ಕೂಡ ಆರ್ಥಿಕವಾಗಿ ಸದೃಢತೆ ಇರೋದಿಲ್ಲ. ಓಕೆ, ಸೊ ಅಷ್ಟೊಂದು ಆರ್ಥಿಕ ಪರಿಸ್ಥಿತಿ ಏನಾಗುತ್ತೆ ಅಂತಂದರೆ ಹದಗೆಟ್ಟು ಹೋಗುತ್ತೆ. ಸೊ ಈ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡುವ ಸಲುವಾಗಿ ಪೆದ್ದ ನಾಯಕನ ಮಕ್ಕಳಿಗೆ ಈ ವೆಂಕಟಪ್ಪ ನಾಯಕ ಏನು ಮಾಡಿರ್ತಾನೆ ಅಂತಂದರೆ ಜಾಗೀರನ್ನು ಕೊಟ್ಟಿರ್ತಾನೆ. ಸೊ ಇಲ್ಲೇ ಅವನ ಆರ್ಥಿಕ ಪರಿಸ್ಥಿತಿ ಆಲ್ರೆಡಿ ಹದಗೆಟ್ಟಿದೆ ಅಂಥೇಳಿ ಸೊ ಈ ಜಾಗೀರನ್ನು ಏನು ಮಾಡ್ತಾನೆ ಅಂತಂದರೆ ವಾಪಸ್ ಈ ಪೆದ್ದ ನಾಯಕನ ಮಕ್ಕಳ ಕಡೆಯಿಂದ ಇಸ್ಕೊತಾನೆ. ಸೊ ಇಸ್ಕೊಂಡಾದ್ಮೇಲೆ ಈ ಮಕ್ಕಳು ಏನು ಮಾಡ್ತಾರೆ ಅಂತಂದರೆ, ಪೆದ್ದ ನಾಯಕನ ಮಕ್ಕಳು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರ ಮೊರೆ ಹೋಗ್ತಾರೆ. ಸೊ ಇವರು ಬ್ರಿಟಿಷರಿಗೆ ಏನು ಮಾಡ್ತಾರೆ ಅಂತಂದರೆ ಈ ಥರ ನಮಗೆ ಕೊಟ್ಟಂತಹ ಜಾಗೀರನ್ನು ವೆಂಕಟಪ್ಪ ನಾಯಕ ಈಸ್ಕೊಂಡಿದ್ದಾನೆ ಅಂಥೇಳಿ ಇವರು ಬ್ರಿಟಿಷರಿಗೆ ಹೋಗಿ ಹೇಳ್ತಾರೆ. ಸೊ ಈ ಥರ ಜಾಗೀರನ್ನು ಇಸ್ಕೊಂಡಾದ್ಮೇಲೆ ಈ ನಾಯಕನಿಗೂ ಅಂದರೆ ವೆಂಕಟಪ್ಪ ನಾಯಕನು ಅವನ ತಾಯಿಗೂ ಏನಾಗುತ್ತೆ ಅಂತಂದರೆ ಮನಸ್ತಾಪಗಳು ಉಂಟಾಗ್ತವೆ. ಸೊ ಈ ಥರ ಮನಸ್ತಾಪಗಳು ಉಂಟಾದಮೇಲೆ ಆ ಒಂದು ರಾಜ್ಯದೊಳಗೆ ಎರಡು ಗುಂಪುಗಳು ರೆಡಿ ಆಗ್ತವೆ ಇವಾಗ. ಸೊ ಪೆದ್ದ ನಾಯಕನ ಮಕ್ಕಳು ಒಂದು ಗುಂಪು, ಆಮೇಲೆ ಈ ವೆಂಕಟಪ್ಪ ನಾಯಕನ ಒಂದು ಗುಂಪು ಏನಾಗುತ್ತೆ ಅಂತಂದ್ರೆ ಈ ಥರ ಎರಡು ಗುಂಪುಗಳು ಒಂದು ರಾಜ್ಯದೊಳಗೆ ಆಗ್ತವೆ. ಸೊ ಈ ಥರ ಎರಡು ಗುಂಪುಗಳು ಆದಮೇಲೆ ನಾಯಕನು ತನ್ನ ಸೈನಿಕ ಬಲವನ್ನು ಹೆಚ್ಚು ಮಾಡಿಸುವ ಸಲುವಾಗಿ ಅಶ್ವದಳ ಮತ್ತು ಸೈನಿಕರನ್ನು ಹೆಚ್ಚು ಮಾಡಿಸುವ ಸಲುವಾಗಿ ಏನು ಮಾಡ್ತಾನೆ ಅಂತಂದರೆ ರೋಹಿಲೆ ಮತ್ತು ಅರಬ್ಬರ ಒಂದು ಸೈನಿಕರನ್ನು ಇವನು ಏನು ಮಾಡ್ತಾನೆ ಅಂತಂದರೆ ನೇಮಕ ಮಾಡ್ಕೋತಾನೆ. ಸೊ ಇದೇ ಒಂದು ಏನಾಗುತ್ತೆ ಅಂತಂದರೆ ಬಂಡಾಯ ಎದ್ದೇಳೋಕ್ಕೆ ಪ್ರಮುಖವಾದಂಥ ಕಾರಣ ಆಗುತ್ತೆ. ಸೊ ಯಾಕೆ ಅಂತಂದರೆ ಈ ರೋಹಿಲೆಗಳು ಮತ್ತು ಅರಬ್ಬರು ಇವರು ಯಾರ ವೈರಿಗಳಾಗಿದ್ರು ಅಂತಂದರೆ ಬ್ರಿಟಿಷರ ಒಂದು ವೈರಿಗಳಾಗಿರ್ತಾರೆ. ಓಕೆ, ಬ್ರಿಟಿಷರ ವೈರಿಗಳು ರೋಹಿಲೆ ಮತ್ತು ಅರಬ್ಬರು ಆಗಿರ್ತಾರೆ. ಸೊ ಈ ಥರ ಇವನೇನು ಮಾಡ್ತಾನೆ ಅಂದರೆ ತನ್ನ ಸೈನ್ಯ ಬಲವನ್ನು ಹೆಚ್ಚು ಮಾಡಿಸೋ ಸಲುವಾಗಿ ಇವನು ಇವರನ್ನು ನೇಮಕ ಮಾಡ್ಕೊಂಡಿರ್ತಾನೆ. ಸೊ ಆಮೇಲೆ ಈ ಒಂದು ಸಂದರ್ಭದೊಳಗೆ ಅಂದರೆ 1857ರ ಒಂದು ಸಂದರ್ಭದೊಳಗೆ ಬ್ರಿಟಿಷರ ವಿರುದ್ಧ ದೇಶದ ಎಲ್ಲ ಕಡೆ ಏನಾಗ್ತಾ ಇದ್ವು ಅಂತಂದರೆ ಬಂಡಾಯಗಳು ಎದ್ದೇಳ್ತಾ ಇದ್ರು. ಓಕೆ, ಬಂಡಾಯಗಳು ಏನಾಗಿದ್ದು ಅಂತಂದರೆ ಬ್ರಿಟಿಷರ ವಿರುದ್ಧ ಪ್ರಾರಂಭವಾಗಿದ್ದು. ಕಾರಣ ಅಂತಂದರೆ ಇವರು ಸಾಮ್ರಾಜ್ಯ ವಿಸ್ತರಣೆ ಮಾಡಿಸುವ ಸಲುವಾಗಿ ಹಲವಾರು ಯೋಜನೆಗಳನ್ನು ತೆಗೆದುಕೊಂಡು ಬಂದಿದ್ರಲ್ಲ, ದತ್ತು ಪುತ್ರರಿಗೆ ಹಕ್ಕಿಲ್ಲ ನೀತಿ, ಆಮೇಲೆ ಮಹಲ್ವಾರಿ ಪದ್ಧತಿ, ಆಮೇಲೆ ರೈತವಾರಿ ಪದ್ಧತಿ. ಸೊ ಇಂಥ ಒಂದು ಪದ್ಧತಿಗಳನ್ನು ಜಾರಿಗೆ ತಗೊಂಡು ಬಂದಾದಮೇಲೆ ಈ ಒಂದು ಪದ್ಧತಿಗಳ ಮೇಲೆ ಸಲುವಾಗಿ ದೇಶದಲ್ಲಿ ಬಂಡಾಯಗಳು ಸ್ಟಾರ್ಟ್ ಆಗಿರ್ತವೆ. ಸೊ ಈ ಥರ ಬಂಡಾಯಗಳು ಬ್ರಿಟಿಷರ ವಿರುದ್ಧ ಸ್ಟಾರ್ಟ್ ಆದಮೇಲೆ ಸೊ ಇವರು ಏನು ಮಾಡ್ತಾರೆ ಅಂತಂದರೆ ಸಂಶಯ ಪಟ್ಬಿಡ್ತಾರೆ. ಯಾರ ಮೇಲೆ? ನಾಯಕನ ಮೇಲೆ, ವೆಂಕಟಪ್ಪ ನಾಯಕನ ಮೇಲೆ. ಸೊ ಇವ್ರ ದೇಶದಾಗ ಎಲ್ಲರೂ ನಮ್ಮ ಮ್ಯಾಗ ಬಂಡಾಯ ಎದ್ದಾರ, ಈ ವೆಂಕಟಪ್ಪ ಕಾಕನು ನಮ್ಮ ಮೇಲೆ ಬಂಡಾಯ ಎದ್ದಾನೇನೋ. ಸೊ ಅದಕ್ಕೆ ಇವನು ಏನು ಮಾಡಿದ್ದಾನೆ ಅಂತಂದರೆ ಈ ರೋಹಿಲೆ ಮತ್ತು ಡಚ್ಚರ ಸೈನಿಕರನ್ನು ನೇಮಕ ಮಾಡ್ಕೊಂಡಿದ್ದಾನೆ ಅನ್ನೋ ಒಂದು ಸಂಶಯ ಯಾರಿಗೆ ಬರುತ್ತೆ ಅಂತಂದರೆ ಬ್ರಿಟಿಷರಿಗೆ ಬರುತ್ತೆ. ಓಕೆ, ಇನ್ನೂ ಒಂದು ಕಾರಣ ಅವ್ರು ಇವನ ಮೇಲೆ ಸಂಶಯ ಬರೋದಕ್ಕೆ ಅಂತಂದರೆ ನಾನಾ ಸಾಹೇಬನ ಬಳಿಗೆ ನಾನಾ ಸಂಕೇಶ್ವರ್ ಎಂಬ ಬ್ರಾಹ್ಮಣನನ್ನು ಒಪ್ಪಂದಕ್ಕೆ ಕಳಿಸಿದಾನೆ ಅಂಥೇಳಿ ಒಂದು ಸುದ್ದಿ ಏನಾಗುತ್ತೆ ಅಂತಂದರೆ ಬ್ರಿಟಿಷರಿಗೆ ಹೋಗುತ್ತೆ. ಸೊ ಈ ನಾನಾ ಸಾಹೇಬ ಯಾರಿಗೆ ಬೇಕಾಗಿರ್ತಾನೆ ಅಂತಂದರೆ ಬ್ರಿಟಿಷರಿಗೆ ಬೇಕಾಗಿರ್ತಾನೆ. ಸೊ ಇವನೊಬ್ಬ ಬ್ರಿಟಿಷರ ವೈರಿ ಆಗಿರ್ತಾನೆ. ಸೊ ಈ ನಾನಾ ಸಾಹೇಬನ ಜೊತೆ ಇವನು ಒಪ್ಪಂದ ಮಾಡ್ಕೊಳ್ಳೋಕ್ಕೆ ಒಬ್ಬನ ಕಳಿಸಿದಾನೆ, ಅವನು ನಾನಾ ಶಂಕರ್ನನ್ನು ಕಳಿಸಿದಾನೆ ಎಂಬ ಸುಳ್ಳು ಸುದ್ದಿ ಏನಾಗುತ್ತೆ ಅಂತಂದರೆ ಬ್ರಿಟಿಷರಿಗೆ ಹೋಗುತ್ತೆ. ಸೊ ಓಕೆ, ಇದು ಎರಡನೇ ಒಂದು ಸಂಶಯಕ್ಕೆ ಕಾರಣ. ಆಮೇಲೆ ಮೂರನೇದಕ್ಕೆ ಅಂತಂದರೆ ಈ ಸಮಯದೊಳಗೆ ಮಹಿಪಾಲ್ ಸಿಂಗ್ ಅನ್ನೋನು ಏನಾಗ್ತಾನೆ ಅಂತಂದರೆ ಬ್ರಿಟಿಷರಿಗೆ ಸೆರೆ ಸಿಗ್ತಾನೆ. ಸೊ ಇವನು ತನ್ನ ಜೀವನ ಉಳಿಸ್ಕೊಳ್ಳೋ ಸಲುವಾಗಿ ಏನು ಮಾಡ್ತಾನೆ ಅಂತಂದರೆ, ಹೌದು ನನ್ನನ್ನು ಯಾರು ಕಳಿಸಿದ್ರು ಅಂತಂದರೆ ಈ ವೆಂಕಟಪ್ಪ ನಾಯಕನ ಕಳಿಸಿದ ನಾನಾ ಸಾಹೇಬನ ಬಳಿಗೆ ಅಂಥೇಳಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾನೆ. ಸೊ ಈ ರೀತಿ ಹೇಳಿದಾದ್ಮೇಲೆ ಈ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಇವರೆಲ್ಲ ಹೇಳಿದ್ದನ್ನು ನಂಬೋಕ್ಕೂ ಆಗೋದಿಲ್ಲ. ಸೊ ಉತ್ತಮ ಸಂಬಂಧವನ್ನು ಹೊಂದಿದಂಥ ವೆಂಕಟಪ್ಪ ನಾಯಕನ ಕಳ್ಕೊಳ್ಳೋಕ್ಕೂ ಆಗೋದಿಲ್ಲ ಅಂಥೇಳಿ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಒಬ್ಬನ್ನ ನೇಮಕ ಮಾಡ್ತಾರೆ. ಹೌದಾ? 1857 ಡಿಸೆಂಬರ್ ಒಳಗೆ ಬ್ರಿಟಿಷ್ ಸರ್ಕಾರ ಒಬ್ಬನ್ನ ನೇಮಕ ಮಾಡುತ್ತೆ. ಅವನು ಯಾರಪ್ಪ ಅಂತಂದರೆ ಕ್ಯಾಂಪ್ ಬೆಲ್ ಅಂತೇಳಿ. ಇವನಿಗೆ ಕ್ಯಾಂಪೆಲ್ ಅಂತಲೂ ಕರೀತಾರೆ, ಕ್ಯಾಂಪ್ ಬೆಲ್ ಅಂತಲೂ ಕರೀತಾರೆ. ಸೊ ಇವನನ್ನು ನೇಮಕ ಮಾಡ್ತಾರೆ. ಏನಪ್ಪ ಅಂತಂದರೆ ಈ ವೆಂಕಟಪ್ಪ ನಾಯಕ ನಮ್ಮ ವಿರುದ್ಧ ಬಂಡಾಯ ಎದ್ದೇಳ್ತಾನ, ಹೌದಾ, ನಮ್ಮ ವಿರುದ್ಧ ಬಂಡಾಯ ಎದ್ದೇಳೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾನ ಅನ್ನೋದನ್ನು ಮತ್ತು ಇವನ ಆಡಳಿತ ಹೇಗೆ ನಡೀತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋ ಸಲುವಾಗಿ ಈ ಕ್ಯಾಂಪ್ ಬೆಲ್ಲನ್ನು ಏನು ಮಾಡ್ತಾರೆ ಅಂತಂದರೆ ನೇಮಕ ಮಾಡ್ತಾರೆ. ನೀನೇನು ಮಾಡು ಅಂತಂದರೆ ಅವನ ಸಂಸ್ಥಾನಕ್ಕೆ ಹೋಗು, ಹೋಗ್ಬಿಟ್ಟು ನೀನು ಅವನ ಆಡಳಿತದ ಬಗ್ಗೆ ಒಂದು ವರದಿಯನ್ನು ನಮಗೆ ಸಲ್ಲಿಸು ಅಂಥೇಳಿ ಇವನನ್ನು ನೇಮಕ ಮಾಡ್ತಾರೆ. ಸೊ ಅದ್ರ ಪ್ರಕಾರ ಇವನೇನು ಮಾಡ್ತಾನೆ ಅಂತಂದರೆ ಒಂದು ಸೈನ್ಯವನ್ನು ತೆಗೆದುಕೊಂಡು ಸುರಪುರದ ಹೊರಗೆ, ಊರ ಹೊರಗೆ ಎತ್ತರದ ಒಂದು ಗುಡ್ಡದೊಳಗೆ ಏನು ಮಾಡ್ತಾನೆ ಅಂದರೆ ಕ್ಯಾಂಪ್ ಹಾಕ್ತಾನೆ.
ಕ್ಯಾಂಪ್ ಹಾಕ್ತಾನೆ. ಅಂದರೆ ಒಂದು ಜೋಪಡಿ ಕಟ್ಕೊಂಡು ಅವ್ರನ್ನೆಲ್ಲ ಅಬ್ಸರ್ವ್ ಮಾಡೋಕೆ ಒಂದು ಕ್ಯಾಂಪ್ ಹಾಕ್ಕೊಂಡು ಏನು ಮಾಡ್ತಾನೆ ಅಂತಂದರೆ ಈ ಕ್ಯಾಂಪ್ಬೆಲ್ ಸುರಪುರದ ಹೊರಗೆ ನಿಲ್ತಾನೆ, ವಾಸವಾಗ್ತಾನೆ. ಸೊ ಈ ಸಮಯದೊಳಗೆ ಕಲಾದಿಗಿಯಿಂದ ಮ್ಯಾಲ್ಕಮ್ ಎಂಬವನ ಒಂದು ಸೈನ್ಯ ಏನಾಗುತ್ತೆ ಅಂತಂದರೆ ಈ ಸುರಪುರದ ಮೇಲೆ ದಾಳಿ ಮಾಡೋಕ್ಕೆ ಇವರು ಏನು ಮಾಡ್ತಾರೆ ಅಂತಂದರೆ ಸುರಪುರದ ಹೊರೆಯ ವಲಯದೊಳಗೆ ಏನು ಮಾಡ್ತಾರೆ ಅಂತಂದರೆ ಬೀಡು ಬಿಡ್ತಾರೆ. ಅಂದರೆ ಇವರು ಏನು ಮಾಡ್ತಾರೆ ಅಂದರೆ ಜೋಪಡಿ ಕಟ್ಕೊಂಡು ಒಂದು ಒಳ್ಳೆಯ ಸಮಯಕ್ಕೋಸ್ಕರ ಕಾಯ್ತಾರೆ. ಯಾರ ಸೈನ್ಯ? ಮಾಲ್ಕಮ್ನ ಒಂದು ಸೈನ್ಯ. ಸೊ ಈ ಥರ ಒಂದು ಒಳ್ಳೆಯ ಅವಕಾಶವನ್ನು ನೋಡಿದಾದ್ಮೇಲೆ ಯಾರು ದಾಳಿ ಮಾಡ್ತಾರೆ ಅಂತಂದರೆ ಮಾಲ್ಕಮ್ನ ಸೈನ್ಯ ಈ ವೆಂಕಟಪ್ಪ ನಾಯಕನ ಮೇಲೆ ಏನು ಮಾಡ್ತಾರೆ ಅಂತಂದರೆ ದಾಳಿಯನ್ನು ಮಾಡ್ತಾರೆ. ಸೊ ಈ ಥರ ಹೇಳ್ದೆ ಕೇಳ್ದೆ ರಾತ್ರಿ ರಾತ್ರಿ ಬಂದು ದಾಳಿ ಮಾಡಿದಾನ ಈ ಮಾಲ್ಕಮ್. ಸೊ ಆದರೂ ಕೂಡ ವೆಂಕಟಪ್ಪ ನಾಯಕ ಏನು ಮಾಡ್ತಾನೆ ಅಂತಂದರೆ ಅವರನ್ನು ಎದುರಿಸ್ತಾನೆ. ಪ್ರಾರಂಭದಲ್ಲಿ ಅವರನ್ನು ಎದುರಿಸ್ತಾನೆ, ಅವ್ರಿಗೆ ಎಷ್ಟು ಸಾಧ್ಯನೋ ಆ ಸಮಯದೊಳಗೆ ಅವ್ರನ್ನ ತಡೆ ಹಿಡಿತಾನೆ. ಸೊ ಆಗದೆ ಇರೋದಕ್ಕೆ ಏನು ಮಾಡ್ತಾನೆ ಅಂತಂದರೆ ಹೈದರಾಬಾದ್ನ ಕಡೆ ಸ್ವಲ್ಪ ಸ್ವಲ್ಪ ದಿನ ಏನು ಮಾಡ್ತಾನೆ ಅಂತಂದರೆ ತಪ್ಪಿಸ್ಕೊಂಡು ಹೋಗ್ಬಿಡ್ತಾನೆ. ಅವನ ರಾಣಿಯವರು ಕೂಡ ಏನು ಮಾಡ್ತಾರೆ ಅಂತಂದರೆ ಆ ಸುರಪುರದಲ್ಲಿ ಶಾಂತಿ ವಾತಾವರಣ ನಿರ್ಮಾಣ ಆಗೋವರೆಗೂ ತಲೆ ಮರೆಸ್ಕೊಂಡು ಇವರು ಕೂಡ ಹೋಗ್ತಾರೆ. ಸೊ ಈ ಥರ ಆಗ್ತಿರ್ಬೇಕಾದ್ರೆ ಈ ಎಲ್ಲ ಯುದ್ಧ ಮತ್ತು ದಾಳಿಗಳನ್ನು ನೋಡಿದಾದ್ಮೇಲೆ ಈ ಕ್ಯಾಂಪ್ಬೆಲ್ ಏನು ಮಾಡ್ತಾನೆ ಅಂತಂದರೆ ಒಂದು ವರದಿಯನ್ನು ಕೊಡು ಅಂತ ಹೇಳಿರ್ತಾರಲ್ಲ. ಸೊ ಇದಕ್ಕೆ ಇವನು ಏನು ಮಾಡ್ತಾನೆ ಕ್ಯಾಂಪ್ಬೆಲ್ ಅಂತಂದರೆ, ಹೌದು ಈ ರಾಜನ ಆಡಳಿತದೊಳಗೆ ದುರ್ವ್ಯವಹಾರಗಳು ನಡೀತವೆ, ಸೊ ಇವನು ಬ್ರಿಟಿಷರ ವಿರುದ್ಧ ಏನು ಮಾಡ್ಬೋದು ಅಂತಂದರೆ ದಂಗೆನೂ ಎದ್ದೇಳ್ಬೋದು ಅಂಥೇಳಿ ಒಂದು ಸುಳ್ಳು ವರದಿಯನ್ನು ಯಾರಿಗೆ ಕೊಡ್ತಾನೆ ಅಂತಂದರೆ ಬ್ರಿಟಿಷ್ ಸರ್ಕಾರಕ್ಕೆ ಕೊಡ್ತಾನೆ, ಬ್ರಿಟಿಷ್ ಸರ್ಕಾರಕ್ಕೆ ಕೊಡ್ತಾನೆ. ಸೊ ಈ ಥರ ವರದಿಯನ್ನು ಸಲ್ಲಿಸಿದ ಆದಮೇಲೆ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ, ನೀನು ಈ ಥರ ಎಲ್ಲ ಮಾಡ್ತಾ ಇದೀಯ ಅಂತಂದರೆ ನಿನ್ನ ಆಡಳಿತವನ್ನು ದಿನನಿತ್ಯ ನೋಡ್ಕೊಳ್ಳೋ ಸಲುವಾಗಿ ನಾವೇನು ಮಾಡ್ತೀವಿ ಅಂತಂದರೆ ಒಬ್ಬ ರೆಸಿಡೆಂಟನ್ನು ನೇಮಕ ಮಾಡ್ತೀವಿ, ಅವನನ್ನು ನೀನೇನು ಮಾಡು ಅಂತಂದರೆ ಅಲ್ಲಿ ಇಟ್ಕೋ ಅಂಥೇಳಿ ಹೇಳ್ತಾರೆ. ಸೊ ಈ ರೆಸಿಡೆಂಟ್ ಅಂತಂದರೆ ಆಡಳಿತ ಏನಾದರೂ ಒಂದು, ಫಾರ್ ಎಕ್ಸಾಂಪಲ್ ಇವಾಗ ಸುರಪುರದ ವೆಂಕಟಪ್ಪ ನಾಯಕ ಬೇರೆ ಒಬ್ಬ ರಾಜನ ಜೊತೆಗೆ ವ್ಯವಹಾರ ಮಾಡಬೇಕಾದ್ರೆ ಯಾರು ಪರ್ಮಿಷನ್ ತಗೋಬೇಕು? ಈ ರೆಸಿಡೆಂಟನ ಒಂದು ಪರ್ಮಿಷನನ್ನು ತೆಗೆದುಕೊಳ್ಬೇಕು. ಅಥವಾ ಬೇರೆ ಒಂದು ರಾಜ್ಯದ ಮೇಲೆ ಈ ವೆಂಕಟಪ್ಪ ನಾಯಕ ದಾಳಿ ಮಾಡಬೇಕಾದ್ರೆ ಯಾರು ಪರ್ಮಿಷನ್ ತಗೋಬೇಕು? ಈ ರೆಸಿಡೆಂಟನ ಪರ್ಮಿಷನ್ ತಗೋಬೇಕು. ಅಥವಾ ಬೇರೆ ದೇಶದ ಜೊತೆಗೆ ವ್ಯವಹಾರವನ್ನು ಮಾಡ್ಕೊಳ್ಬೇಕಾದ್ರೆ ಯಾರು ಪರ್ಮಿಷನ್ ತಗೋಬೇಕು? ಈ ರೆಸಿಡೆಂಟ್ನ ಪರ್ಮಿಷನನ್ನು ತಗೋಬೇಕು. ಅಂದರೆ ಎಲ್ಲ ದುಡ್ಡು ನಮ್ಮದೇ, ಹಾಕೊಳ್ಳೋ ಬಟ್ಟೆನೂ ನಮ್ಮದೇ, ತಿನ್ನೋ ಊಟನೂ ನಮ್ಮದೇ, ಅವ್ನು ತಿನ್ನಂದಾಗ ತಿನ್ನಬೇಕು, ಅವ್ನ ಬಟ್ಟೆ ಹಾಕೊಳ್ಳೋಂದಾಗ ಹಾಕೋಬೇಕು. ಸೊ ಇಂಥ ಒಂದು ಪರಿಸ್ಥಿತಿ ಈ ರೆಸಿಡೆಂಟ್ ಅವನ ಆಸ್ಥಾನದಲ್ಲಿ ಇದ್ರೆ ಆಗ್ತಿತ್ತು.
ಸೊ ಇಷ್ಟೆಲ್ಲ ಗೊತ್ತಿದ್ಮೇಲೆ ವೆಂಕಟಪ್ಪ ನಾಯಕ ಏನು ಮಾಡ್ತಾನೆ ಅಂತಂದರೆ, ನನಗೆ ಅವಶ್ಯಕತೆ ಇಲ್ಲ, ನನ್ನ ಆಸ್ಥಾನದೊಳಗೆ ಯಾರ ರೆಸಿಡೆಂಟು ಬರೋದು ನನಗೆ ಅವಶ್ಯಕತೆ ಇಲ್ಲ, ನಾನು ಇದನ್ನೇನು ಮಾಡೋಂಗಿಲ್ಲ ಅಂದರೆ ಒಪ್ಕೋದಿಲ್ಲ ಅಂಥೇಳಿ ಹೇಳಿಬಿಡ್ತಾನೆ. ಸೊ ಈ ಥರ ಹೇಳಿದಾದಮೇಲೆ ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂತಂದರೆ ಸುಳ್ಳು ವರದಿಯನ್ನು ಕೊಟ್ಟಂಥ ಈ ಕ್ಯಾಂಪ್ಬೆಲ್. ಸೊ ಇವಾಗ ಏನಾಗುತ್ತೆ ಅಂದರೆ ವೆಂಕಟಪ್ಪ ನಾಯಕ ನಾನಾ ಸಾಹೇಬ್ ಮತ್ತು ಜಮಖಂಡಿಯ ಪಟವರ್ಧನ್ ನಾಯಕನ ಸ್ನೇಹವನ್ನು ಬೆಳೆಸಿ ಇವರ ಒಂದು ಸಹಾಯವನ್ನು ಪಡೆದುಕೊಂಡು ಕ್ಯಾಂಪ್ಬೆಲ್ನನ್ನು ಯಾರು ಕೊಲೆ ಮಾಡ್ತಾರೆ ಅಂತಂದರೆ ವೆಂಕಟಪ್ಪ ನಾಯಕ ಈ ಕ್ಯಾಂಪ್ಬೆಲ್ನನ್ನು ಕೊಲೆ ಮಾಡ್ತಾನೆ. ಸೊ ಈ ಥರ ಕೊಲೆ ಮಾಡಿದಾದ್ಮೇಲೆ ಬ್ರಿಟಿಷರು ಸುರ್ಪುರದ ಮೇಲೆ ದಾಳಿ ಮಾಡ್ತಾನೆ. ಈ ಥರ ವರದಿ ಕೊಟ್ಟಂಥ ನಮ್ಮ ಬ್ರಿಟಿಷ್ ಅಧಿಕಾರಿಯನ್ನು ನೀನು ಸಾಯಿಸಿದ್ಯಾ ಅಂತ ಹೇಳ್ಬಿಟ್ಟು ಈ ಬ್ರಿಟಿಷ್ ಸೈನ್ಯ ಏನು ಮಾಡುತ್ತೆ ಅಂತಂದರೆ ಸುರಪುರದ ಮೇಲೆ ದಾಳಿ ಮಾಡುತ್ತೆ 1858ರಲ್ಲಿ. ಓಕೆ, ಸೊ ಈ ಒಂದು ಸಮಯದೊಳಗೆ ಏನು ಮಾಡ್ತಾನೆ ಅಂತಂದರೆ ಸುರಪುರದ ನಾಯಕ ವೆಂಕಟಪ್ಪ ನಾಯಕ ಏನು ಮಾಡ್ತಾನೆ ಅಂತಂದರೆ ಹೈದರಾಬಾದ್ನ ಕಡೆಗೆ ತಪ್ಪಿಸ್ಕೊಂಡು ಹೋಗ್ಬಿಡ್ತಾನೆ. ಸೊ ಬ್ರಿಟಿಷರ ಸೈನ್ಯವನ್ನು ಎದುರಿಸಲು ಆಗದೆ ಹೈದರಾಬಾದ್ ಕಡೆಗೆ ಏನು ಮಾಡ್ತಾನೆ ಅಂದರೆ ತಪ್ಪಿಸ್ಕೊಂಡು ಹೋಗ್ತಾನೆ. ಸೊ ಈ ಹೈದರಾಬಾದ್ ಕಡೆ ಹೋಗ್ತಾನಲ್ಲ, ಸೊ ಈ ಅವಾಗ ಹೈದರಾಬಾದ್ನ ನಿಜಾಮನಾಗಿರ್ತಕ್ಕಂತಹ ವನಪರ್ತಿ ರಾಜ ಏನು ಮಾಡ್ತಾನೆ ಅಂತಂದರೆ ಅವನ ಆಸ್ಥಾನ ಕಡೆ ಬಂದಂತಹ ಈ ನಾಯಕನನ್ನು ಅಂದರೆ ವೆಂಕಟಪ್ಪ ನಾಯಕನನ್ನು ಏನು ಮಾಡ್ತಾನೆ ಅಂತಂದರೆ ಹಿಡ್ಕೊಂಡು ಬಂದು ಬ್ರಿಟಿಷರಿಗೆ ಕೊಟ್ಬಿಡ್ತಾನೆ. ಓಕೆ, ಈ ಥರ ಬ್ರಿಟಿಷರಿಗೆ ಕೊಟ್ಟಾದಮೇಲೆ ಈ ವೆಂಕಟಪ್ಪ ನಾಯಕನ ಎಲ್ಲಿಡ್ತಾರೆ ಅಂತಂದರೆ ಸಿಕಂದ್ರಾಬಾದ್ ಜೈಲಿನೊಳಗಿಡ್ತಾರೆ. ಈ ಸಿಕಂದ್ರಾಬಾದ್ ಜೈಲಿನಲ್ಲಿ ಇಟ್ಟಾದಮೇಲೆ ಸೊ ಇವನಿಗೆ ಏನು ಮಾಡ್ತಾರೆ ಅಂದರೆ ಮರಣದಂಡನೆ ಶಿಕ್ಷೆಯನ್ನು ಕೊಡ್ತಾರೆ. ಸೊ ಮರಣದಂಡನೆ ಶಿಕ್ಷೆಯನ್ನು ಕೊಡ್ತಾರೆ. ಸೊ ಅವಾಗ ಯಾರು ಬ್ರಿಟಿಷರ ವಿರುದ್ಧ ಬಂಡಾಯವನ್ನು ಎದ್ದೇಳ್ತಾ ಇದ್ರಲ್ಲ ಅವ್ರಿಗೆಲ್ಲರಿಗೂ ಕೂಡ ಕೊಡ್ತಕ್ಕಂಥ ಒಂದು ಶಿಕ್ಷೆನೇ ಇದಾಗಿತ್ತು. ನಾವು ಈ ಹಿಂದೆನೇ ದೋಂಡಿಯಾವಾಗ ನೋಡಿದೆವು ಕೂಡ. ಸೊ ದೋಂಡಿಯಾವಾಗದಲ್ಲಿ ದೋಂಡಿಯಾಗೂ ಕೂಡ ಮರಣದಂಡನೆ ಶಿಕ್ಷೆಯನ್ನು ಕೊಟ್ಟಿದ್ದರು. ಸೊ ಇಲ್ಲಿ ಈ ವೆಂಕಟಪ್ಪ ನಾಯಕನಿಗೂ ಕೂಡ ಮರಣದಂಡನೆ ಶಿಕ್ಷೆಯನ್ನು ಕೊಡ್ತಾರೆ. ಆದರೆ ಪ್ರಾರಂಭದೊಳಗೆ ಈ ಟೇಲರ್ ಯಾರಿಗೆ ತುಂಬ ಅನುಕೂಲಕಾರಿಯಾಗಿದ್ದ? ನಾಯಕನಿಗೆ ತುಂಬ ಅನುಕೂಲಕಾರಿಯಾಗಿದ್ದ. ಸೊ ಮತ್ತೆ ಇವನು ಬರ್ತಾನೆ, ಬಂದುಬಿಟ್ಟು ಹೇಳ್ತಾನೆ, ಸೊ ನೀನು ಯಾಕೆ ಇಷ್ಟೆಲ್ಲ ಇದು ಮಾಡ್ತೀಯ, ನೀನು ರೆಸಿಡೆಂಟ್ನ ಇಟ್ಕೋ ಅಂತ ಹೇಳ್ತಿದಾರಲ್ಲ, ಸೊ ಅವ್ರ ನಿನ್ನ ಆಸ್ಥಾನದೊಳಗೆ ಇಟ್ಕೋ ಅಂಥೇಳಿ ಟೇಲರ್ ನಾಯಕನ ಜೊತೆಗೆ ಸಂದಾಯ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ಸೊ ನೀನು ಈ ರೀತಿ ಸಂಧಾನ ಮಾಡ್ಕೊಂಡು ಅಂತಂದರೆ ನಿನಗೇನು ಮಾಡ್ತೀವಿ ನಾವು ಅಂತಂದರೆ ನಿನಗೆ ಮರಣದಂಡನೆ ಶಿಕ್ಷೆ ಕೊಟ್ಟಿವೋ ಇಲ್ಲೋ, ಸೊ ಅದನ್ನು ನಾವು ಜೀವಾವಧಿ ಶಿಕ್ಷೆಗೆ ಕಡಿಮೆ ಮಾಡ್ತೀವಿ. ಸೊ ಜೀವಾವಧಿ ಶಿಕ್ಷೆ ಅಂದರೆ ಸಾಯೋವರೆಗೂ ಇಲ್ಲೇ ಇರಬೇಕೇನಣ್ಣ ಅಂತೇಳಿ ಇವನಂದಾದ್ಮೇಲೆ, ಜೀವಾವಧಿ ಶಿಕ್ಷೆನೂ ಬೇಡ ನಿನಗೆ, ಹಂಗಿದ್ರೆ ನಿನಗೇನು ಮಾಡ್ತೀವಿ ನಾವು 4 ವರ್ಷ ಜೈಲು ಶಿಕ್ಷೆ ಕೊಡ್ತೀವಿ. ಈ 4 ವರ್ಷ ಮುಗಿದಾದ್ಮೇಲೆ ವಾಪಸ್ ನಿನ್ನ ರಾಜ್ಯವನ್ನು ನಿನಗೆ ಕೊಡ್ತೀವಿ ಅಂತ ಹೇಳಿ ಯಾರು ಸಂಧಾಯಕ್ಕೆ ಪ್ರಯತ್ನ ಪಡ್ತಾರೆ ಅಂತಂದರೆ ಟೇಲರ್ ಏನು ಮಾಡ್ತಾನೆ ಅಂತಂದರೆ ಸಂಧಾಯಕ್ಕೆ ಪ್ರಯತ್ನವನ್ನು ಪಡ್ತಾನೆ. ಸೊ ಇದ್ರ ಪ್ರಕಾರ ಏನು ಮಾಡ್ತಾರೆ ಅಂತಂದರೆ ಈ ವೆಂಕಟಪ್ಪ ನಾಯಕನಿಗೆ 4 ವರ್ಷ ಜೈಲು ಶಿಕ್ಷೆ ಅಂತ ಹೇಳಿ ಮತ್ತೆ ಸಿಕಂದರಾಬಾದ್ ಜೈಲಿನಲ್ಲಿ ಇಡ್ತಾರೆ. ಸೊ ಆದರೆ ಏನಪ್ಪ ಅಂತಂದರೆ 4 ವರ್ಷ ಅಂತೇಳಿ ಹೇಳಿರ್ತಾರಲ್ಲ, 1 ವರ್ಷ ಮುಗಿಯೋಣಷ್ಟ್ರಾಗ ಏನಾಗುತ್ತೆ ಅಂತಂದರೆ ಈ ವೆಂಕಟಪ್ಪ ನಾಯಕ ಒಂದು ಗುಂಡೇಟಿನಿಂದ ಏನಾಗ್ತಾನೆ ಅಂತಂದರೆ ಮರಣವನ್ನು ಹೊಂದ್ತಾನೆ. ಸೊ ಆದರೆ ಈ ಗುಂಡೇಟು ಬೇರೆಯವರು ಹೊಡೆದಿದ್ದು ಅಥವಾ ಅವನೇ ಆತ್ಮ ಹತ್ಯೆಯನ್ನು ಮಾಡ್ಕೊಂಡಿದ್ದು ಅನ್ನೋದು ಏನಿಲ್ಲ ಅಂತಂದರೆ ಸ್ಪಷ್ಟವಾಗಿಲ್ಲ. ಸೊ ಇದು ಇನ್ನೂ ಕೂಡ ಯಾವುದೇ ರೀತಿಯಾದಂಥ ಸ್ಪಷ್ಟತೆಯೇ ಇಲ್ಲ. ಸೊ ಅವನಾಗೇನೋ ಸತ್ತಿದ್ದಾನೋ ಅಥವಾ ಇವು ಬೇರೆ ಯಾರಾದರೂ ಅವನು ಕೊಂದಿದ್ದಾರೋ ಅಂಥೇಳಿ ಇನ್ನೂ ಯಾವುದೇ ರೀತಿಯಾದಂಥ ಸ್ಪಷ್ಟತೆ ಇಲ್ಲ. ಸೊ ಇಲ್ಲಿ ಏನಾಗುತ್ತೆ, ಇಷ್ಟೇ ಎಲ್ಲ ಏನಾಗುತ್ತೆ ಅಂತಂದರೆ ನಿಮ್ಮ ಸುರಪುರದ ಒಂದು ಬಂಡಾಯ ಆಗುತ್ತೆ. ಓಕೆ, ಏನಿಲ್ಲ ಇದರಲ್ಲಿ, ಬರೇ ಸುಳ್ಳು ಸುದ್ದಿಯನ್ನು ಹೊಂದಿ ಬ್ರಿಟಿಷರು ಇನ್ಮೇಲೆ ಅನುಮಾನ ಪಟ್ಟಿದ್ದಕ್ಕೆ ಇದೊಂದು ಬಂಡಾಯ ಶುರುವಾಗಿದ್ದು. ಹೌದಾ? ಅನುಮಾನ ಅಷ್ಟೊಂದು ವಿಷಕಾರಿ ಅದು. ಸೊ ಅವನು ಒಂದು ವೇಳೆ ಈ ವೆಂಕಟಪ್ಪ ನಾಯಕ ಒಂದು ವೇಳೆ ಬ್ರಿಟಿಷರ ವಿರುದ್ಧ ಹೋರಾಡಲೇಬೇಕು ಅಂತ ಹೋರಾಡಿದರೆ ಬ್ರಿಟಿಷರಿಗೆ ಇಲ್ಲ ಅಂತಂದ್ರೆ ಒಂದು 6 ರಿಂದ 7 ತಿಂಗಳು ತಣ್ಣೀರು ಕುಡಿಸ್ಬಿಡ್ತಿದ್ದ ಇವನು. ಅಷ್ಟೊಂದು ಪ್ರಬಲನಾದಂಥ ಒಬ್ಬ ನಾಯಕ ಈ ವೆಂಕಟಪ್ಪ ನಾಯಕ. ಬರೀ ಅನುಮಾನದಿಂದನೇ ಇವನು ಏನಾಗುತ್ತೆ ಅಂದ್ರೆ ಬಂಡಾಯ ಸ್ಟಾರ್ಟ್ ಆಗುತ್ತೆ. ಬರೀ ಸುಳ್ಳು ಸುದ್ದಿ ಕೊಟ್ಟಂತಹ ಈ ಕ್ಯಾಂಪ್ಬೆಲ್ನನ್ನು ರುಂಡನ ಹಾರಿಸ್ಬಿಡ್ತಾನೆ ಅವನು. ಸೊ ಅಷ್ಟೊಂದು ಪ್ರಬಲಕಾರಿಯಾದಂಥ ಒಬ್ಬ ವ್ಯಕ್ತಿ ಯಾರಾಗಿದ್ದರು ಅಂತಂದರೆ ವೆಂಕಟಪ್ಪ ನಾಯಕ ಆಗಿರ್ತಾನೆ. ಸೊ ಆದರೆ ಇವನು ಗುಂಡೇಟಿನಿಂದ ಸತ್ತಿದ್ದು ಒಂದು ಕೊಲೆಯೋ ಅಥವಾ ಆತ್ಮಹತ್ಯೆ ಎಂಬುದು ಸ್ಪಷ್ಟವಾಗಿಲ್ಲ. ಸೊ ಇಲ್ಲಿಗೆ ಏನಾಗುತ್ತೆ ಅಂದರೆ 1858ರೊಳಗೆ ಸುರಪುರದ ಒಂದು ಬಂಡಾಯವನ್ನು ಮುಗಿಯುತ್ತೆ. ಸೊ ಇವನು ಸತ್ತಾದ್ಮೇಲೆ ಸುರಪುರದ ಸಂಸ್ಥಾನ 4 ವರ್ಷ ಆದಮೇಲೆ ನೀನು ಕೊಡ್ತಿದ್ದೀವಿ ಅಂತ ಹೇಳಿದ್ರು ಅವರು. ಸೊ ಇವನು 4 ವರ್ಷದವರೆಗೂ ಇವ್ನಿಗೆ ಏನಾಗಲಿಲ್ಲ ಅಂದರೆ ಬದುಕಲಿಲ್ಲ ಇವನು ವೆಂಕಟಪ್ಪ ನಾಯಕ. ಸೊ ಹಾಗಾಗಿ ಸುರಪುರ ಸಂಸ್ಥಾನ ವೆಂಕಟಪ್ಪ ನಾಯಕ ಮರಣ ಹೊಂದಿದ ನಂತರದಲ್ಲಿ 2 ವರ್ಷ ಬ್ರಿಟಿಷರ ಒಂದು ವಶದೊಳಗನೆ ಇದಿತ್ತು. ಸೊ ಇವರು ಏನು ಮಾಡಿದರು ಅಂತಂದರೆ ನಿಜಾಮನನ್ನು ತಂದು ಕೊಟ್ಟಿರ್ತಾನೆ, ನಿಜಾಮ ವೆಂಕಟಪ್ಪ ನಾಯಕನನ್ನು ತಂದು ಕೊಟ್ಟಿರ್ತಾನಲ್ಲ ಬ್ರಿಟಿಷರಿಗೆ. ಸೊ ಈ ಒಂದು ಮಾಡಿದ ಸಹಾಯಕ್ಕಾಗಿಯೇ ಈ ಸುರಪುರದ ಒಂದು ಸಂಸ್ಥಾನವನ್ನು ಯಾರಿಗೆ ಕೊಡ್ತಾರೆ ಅಂತಂದರೆ ನಿಜಾಮನಿಗೆ ಬ್ರಿಟಿಷರು ಬಿಟ್ಟು ಕೊಡ್ತಾರೆ. ಓಕೆ, ಇಷ್ಟು ನಿಮ್ಮ ಸುರಪುರದ ಒಂದು ಬಂಡಾಯ. ಇದಾದ ನಂತರದಲ್ಲಿ ನಾವು ಹಲಗಲಿ ಬೇಡರ ದಂಗೆಯನ್ನು ನೋಡಿಕೊಂಡು ನಿಮ್ಮ 4ನೇ ಚಾಪ್ಟರನ್ನು ಮುಗಿಸೋಣ. ಓಕೆ.
ಈ ನಾಲ್ಕನೇ ಯೂನಿಟ್ ಆದ ನಂತರದಲ್ಲಿ ನಾನು ಇಂಗ್ಲೀಷ್ ಗ್ರಾಮರನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಯಾಕೆ ಅಂತಂದರೆ ನಿಮ್ಗೆ ಇವಾಗ ಎಕ್ಸಾಮ್ ಮಾರ್ಚಲ್ಲಿ ಏನಾಗಿದೆ ಅಂತಂದರೆ ಫಿಕ್ಸ್ ಆಗಿದೆ. ಸೊ ಹಾಗಾಗಿ ಏನು ಮಾಡೋಣ ಅಂತಂದರೆ ಎಲ್ಲವನ್ನು ನೋಡೋದಕ್ಕಿಂತ ಇಂಗ್ಲೀಷ್ ಗ್ರಾಮರಲ್ಲಿ ಮಾತ್ರ ನಿಮ್ಗೆ ಏನು ಮಾಡೋಣ ಅಂತಂದರೆ ನೋಡ್ತಾ ಬರೋಣ. ಓಕೆ, ಮುಂದಿನ ಕ್ಲಾಸಲ್ಲಿ ಹಲಗಲಿ ಬೇಡರ ದಂಗೆ, ಅದಾದ ನಂತರದಲ್ಲಿ ಇಂಗ್ಲೀಷ್ ಗ್ರಾಮರನ್ನು ನೋಡ್ತಾ ಬರೋಣ.